ನಾಲ್ಕೂವರೆ ಐದು ಗಂಟೆ ಮೇಲೆ ಇದ್ರದ್ದು ಈ ಶೋದು ಹೌಸ್ಫುಲ್ ಶೋ ಬಂತು ರಿಪೋರ್ಟು, ಮ್ಯಾಟ್ನಿದು ರಿಪೋರ್ಟ್ ಚೆನ್ನಾಗಿದೆ ಅಂತ ಬಂತು. ಫಸ್ಟ್ ಶೋ ಅಷ್ಟರಲ್ಲಿ ಫುಲ್ ಎಲ್ಲ ಥಿಯೇಟ್ರು ಎಲ್ಲೆಲ್ಲಿ ಹಾಕಿದ್ರೋ ಎಲ್ಲ ಥಿಯೇಟ್ರು ಹೌಸ್ಫುಲ್ ಆಗಿದೆ, ಏನು ಯೋಚನೆ ಮಾಡಬೇಡಿ ಅಂತ ಬಂತು.
ಆಮೇಲೆ ಅವರ ಸಪ್ರೇಟ್ ರೂಮಲ್ಲಿ ಕೂತಿದ್ರು. ಹೋದೆ, ಎಕ್ಸ್ಟ್ರಾ ಒಂದು ಚೆಕ್ಕು, ಭಾಳ ಚೆನ್ನಾಗಿ ಫೈಟ್ ಮಾಡಿದ್ದೆಪ್ಪ ನೀನು ಅಂತ ಚ ಇನ್ನೂ ಒಂದು ನಲ್ವತ್ತು ಸಾವಿರನೋ ಮೂವತ್ತೈದು ಸಾವಿರನೋ ಚೆಕ್ ಕೊಟ್ಟರು.
<laughs> ಏನು ಅಣ್ಣ ಅಂತ ಕೇಳಿದ್ವಿ. ಹಾಂ, ಕನಕ ಸಿಕ್ಬಿಟ್ಲು ನಿಮಗೆ
ಆ ಹಾಡುಗಳೇ ಆ ಸಿನಿಮಾಕ್ಕೆ ಆ ಒಂದು ಪಬ್ಲಿಸಿಟಿ ಕೊಟ್ಬಿಡ್ತು ಜನ್ಮ ಜೋಡಿಗೆ.
ಅಲ್ವಾ?
ಏ ಏನು ಚೆನ್ನಾಗಿದೆ, ಏನು ಚೆನ್ನಾಗಿದೆ. ಬಜೆಟ್ ವೈಸು ಗೌರಿ ಮಹಾದೇವಪುರ ಅನ್ನೋದು ಅದು ನನ್ನ ಹಾಲಿವುಡ್ಡು, ಭಾಳಷ್ಟು ಹಿಂದಿನಲ್ಲಿ ಹಾಲಿವುಡ್ ಅದು ಅನ್ನೋದನ್ನು ಆ ನದಿ ತೀರ, ಆ ಮರಗಳು, ಆ ಕಡೆಯಿಂದ ಲೊಕೇಶನು.
ಗೌರಿ ಕರ್ನಾಟಕದ ಹಾಲಿವುಡ್. ನಮಗೆ ಆಕಸ್ಮಿಕ ಆಕಸ್ಮಿಕವಾಗಿ ಆಗಿಬಿಟ್ರು ಕೂಡ Janumada Jodi ಆಕಸ್ಮಿಕವಾಗಿ ಆಗಲಿಲ್ಲ. ಯಾಕೆಂದರೆ ಜನುಮದ ಜೋಡಿಗೆ ಅದರದೇ ಆದಂತಹ ಒಂದು ಸಿದ್ಧತೆ ಇತ್ತು. ಆ ಸಿದ್ಧತೆ ಎಷ್ಟರ ಮಟ್ಟಿಗೆ ಪರ್ಫೆಕ್ಟಾಗಿ ನಮ್ಮ ಟೀಮ್ ವರ್ಕಲ್ಲಿತ್ತು ಅನ್ನೋದಕ್ಕೆ ನಾವು ಕಾಸ್ಟಿಂಗ್ ಹೇಗೆ ಮಾಡಿದ್ವಿ, ಅದರ ಕಾಸ್ಟಿಂಗ್ ಹೆಂಗಾಯಿತು.
ಹೌದು,
ಈಗ ಶಿವಣ್ಣ ಫಿಕ್ಸ್ಡು, ಶಿವಣ್ಣ ಆಯಿತು, ಉಳಿದವರು ಹೀರೋಯಿನ್.
ಹೀರೋಯಿನ್
ಆಗ ಚಾಲ್ತಿಯಲ್ಲಿದ್ದಂಥ ಸಾಕಷ್ಟು ಜನ ಕನ್ನಡದ ಹೀರೋಯಿನ್ಗಳಿದ್ದರೂ ಕೂಡ, ಆದರೆ ಅದು ಆ ಪಾತ್ರಕ್ಕೆ ಇಂಥದೇ ವ್ಯಕ್ತಿ ಅಂತ ಫಿಕ್ಸ್ ಆಗಲಿಲ್ಲ ಕನ್ನಡದವರು.
ಆ ಫ್ರೆಶ್ ಆ ಫ್ರೆಶ್ನೆಸ್ ಸಿಗಲಿಲ್ಲ ಅಲ್ಲಿ.
ಹಾಗಾಗಿ ಪ್ರಶ್ನೆ ಸಿಗಲಿಲ್ಲ. ಸುಮಾರು ದಿವಸ ಅದು ಒದ್ದಾಟ ಆಯಿತು. ನಾನು ನನ್ನ ಸ್ನೇಹಿತರು ಸಾಕಷ್ಟು ಜನಕ್ಕೆ ತಮಿಳ್ನವ್ರಿಗೆ, ಎಸ್ಪೆಷಲಿ ಬಾಲ್ಚಂದರ್ ಆಫೀಸ್ನಲ್ಲಿ ಅನಂತು ಅಂತ ನನ್ನ ಭಾಳ ಕ್ಲೋಸ್ ಫ್ರೆಂಡ್ ಫ್ರೆಂಡ್ ಇದ್ದರು.
ಅನಂತು, ಹಾಂ ಹೌದು, ಹಾಂ.
ಸೊ ಅವ್ರ ಹತ್ರ ಹೋಗಿ ಅವ್ರ ಹತ್ರ ಕೇಳಿದಾಗೆಲ್ಲ ಕೆಲವು ಬೇರೆ ಬೇರೆ ಅವ್ರನ್ನ ಇಂಟ್ರೊಡ್ಯೂಸ್ ಮಾಡಿಕೊಟ್ರು. ಇವರಾಗ್ಬೋದಾ ಅವರಾಗ್ಬೋದಾ ಅಂತ ಎಲ್ಲ ಸಾಕಷ್ಟು ಮಾತುಕತೆ ಆಯಿತು. ಅವಾಗ ಯಾವುದೂ ಸರಿಯಾಗಿ ಆಗಿರಲಿಲ್ಲ. ನಾನು ಒಂದು ಸುಮಾರೊಂದು ಎರಡು ಮೂರು ವಿಸಿಟ್ ತಾ ಮಡ್ರಾಸ್ಗೆ ಹೊರ್ಟು ಬಂದೆ. ನೀವು ಹುಡುಕಾಡ್ತಾ ಇದ್ರಿ. ಅಗೇನ್ ಕ್ಯಾಸ್ಟಿಂಗ್ ಎಲ್ಲ ನಮ್ಮದೆಲ್ಲ ಕಲೆಕ್ಟಿವ್.
ಅಲ್ಲ, ಬೇರೆ ಡೈರೆಕ್ಟರ್ಗಳು ಭಗವಾನು ದೊರೆ ಭಗವಾನು ಅವರು ಕೂಡ ಎಲ್ಲ ಇದು ಮಾಡಿದ್ರು, ಅದು ನಮಗೆ ಸರಿ ಬರಲಿಲ್ಲ. ಅಮ್ಮ ಅಮ್ಮ ಕೂಡ ಪಾರ್ವತಮ್ಮ ಅವರು ಕೂಡ ಹೇಳಿದ್ರು ಇದು ನೋಡಿ ನೋಡಿ ಅಂದರು. ಬಟ್ ಅದು ನಿಮಗೆ ನಿಮ್ಮ ಮೈಂಡಿಗೆ ಅದು ಸರಿಯಾಗಿ ಇದಾಗಿಲ್ಲ. ನಿಮ್ಮ ಒಂದು ಇಮ್ಯಾಜಿನೇಷನಲ್ಲಿ ಆ ಹೀರೋಯಿನ್ ಇಂಥವಳೇ ಇರಬೇಕು ಅನ್ನೋದೇ ನಿಮ್ಮಲ್ಲಿ ಅದು ಇತ್ತು.
ಹೌದು. ಸೊ ಕೊನೆಗೆ ನಾನು ಒಂದು ಹುಡುಗಿನ ಬರಲಿಕ್ಕೆ ಹೇಳಿದೆ.
ಅದು ಹೆಂಗೆ ನೀವು ಫೈಂಡ್ ಔಟ್ ಮಾಡಿದ್ರಿ?
ಅದು ಒಂದು ನನ್ನ ಮಲಯಾಳಂ ಫ್ರೆಂಡ್ ಒಬ್ಬ, ಅವನು ಯಾವುದೋ ಒಂದು ಸಣ್ಣ <clears throat> ಆ್ಯಡಲ್ಲಿ ಒಂದು ಹುಡುಗಿ ಮಾಡಿದ್ಲು ನೋಡು ಅಂತ ಹೇಳಿ ಕಳಿಸ್ದ. ಆಮೇಲೆ ಇನ್ನೂ ನಮಗೆ ಮೊಬೈಲ್ ಗಿಬೈಲ್ ಏನೂ ಇರಲಿಲ್ವಲ್ಲ, <clears throat> so ಹಾಗಾಗಿ ಫೋಟೋ ಬರೋದು. ನಾನು ಮದ್ರಾಸ್ಗೆ ಹೋದಾಗ ಕೂಡ ಒಂದು ಎರಡು ಮೂರು ಫೋಟೋ ಬಂದು ಹೋಗಿತ್ತಾಗೆ. ಕೇಳಿದೆ ಅವಳು, ಏನಾದ್ರು ಫಿಲ್ಮ್ ಮಾಡಿರೋ ಎಕ್ಸ್ಪೀರಿಯನ್ಸ್ ಇದೆಯಾ ಅಂತ. ಏ ಅವೆಲ್ಲ ಇಲ್ಲ ಕಣಪ್ಪ, so it is left to you to take it call ಅಂತ ಬಿಟ್ಟ. ಅಲ್ಲ ಬರಲಿ, ಬಂದ ಮೇಲೆ ಭೇಟಿ ಮಾಡೋಣ, ಭೇಟಿ ಮಾಡಿದ್ಮೇಲೆ ಇದು ಮಾಡೋಣ.
ಬಟ್ ಇದು ಫಸ್ಟ್ ಪಿಕ್ಚರ್ ಆಗಾರ ಅವಳದು Janumada Jodi?
ಒಂದು ಸಣ್ಣ ಪಿಕ್ಚರ್ ಮಾಡಿದ್ಲು ಅವಳು ಆಮೇಲೆ ಆಗಲೇ ಮಲಯಾಳಮಲ್ಲಿ. <clears throat> But ಅಂತ ಹೇಳ್ಕೊಳ್ಳೋ ಅಂತ ಇದೇನಲ್ಲ,
ಯಾವುದೋ ಚಿಕ್ಕ ರೋಲು.
ಹಾಂ ಚಿಕ್ಕ ರೋಲು. ಸೊ ಹಾಗಾಗಿ ಮೇಯ್ನ್ ರೋಲ್ನ ತಡ್ಕೊಳ್ಳೋ ಅಂಥ ಕ್ಯಾರೆಕ್ಟರ್ನ ಪಾತ್ರ ಪೋಷಣೆನ ಮಾಡಬಲ್ಲಂಥ ಹುಡುಗಿ ಅಂತ ಅವನೂ ಹೇಳಲಿಲ್ಲ. ನಾನೇನು ಮಾಡಿದೆ, ಅವಳನ್ನು ಕರೆಸಿ ಹೈಲ್ಯಾಂಡ್ಸಲ್ಲಿ ಅವ್ರನ್ನ ಇಳಿ ಇಳಿ ಇಳಿಸಿದ್ದು ಬಂದ ಕೂಡಲೇ.
ಹ್ಞೂ
ಅವಾಗೆಲ್ಲ ಐಲ್ಯಾಂಡ್ ತಾನೇ ಸಿನಿಮಾ,
ಹೈಲ್ಯಾಂಡ್, ಹೌದು. ಅಣ್ಣವರು ಅಲ್ಲೇ ಸ್ಟೇ ಮಾಡ್ತಾಯಿದ್ರಲ್ಲ
ಹಾಂ, ಅದರಿಂದ ನಾನು ಮೊದಲೇ ಹೋಗಿ ನೋಡ್ಕೊಂಡು ಬಂದೆ. ಸೊ ಬರಬೇಕಾದ್ರೆ ನೋಡಮ್ಮ ಈ ರೀತಿ ಬಾ ಅಂತ ಹೇಳಿ ಅವಳಿಗೆ ಒಂದು ಡ್ರೆಸ್ ಕೋಡ್ ಹೇಳಿಬಿಟ್ಟು ಲಂಗ ಲಂಗ ಜಂಪರ್ ಹಾಕ್ಕೊಂಡು ಬಾ ಅಂತ ಹೇಳಿ.
ವಜ್ರೇಶ್ವರಿಗೆ.
ವಜ್ರೇಶ್ವರಿಗೆ ಇಲ್ಲ, ನಾವು ಡಿಸ್ಕಷನ್ ಮಾಡ್ತಾಯಿದ್ವಿ.
ಹ್ಞೂ ಅಲ್ಲಿಗೆ ಬಂದು.
ಹಾಂ, ಅಲ್ಲಿ ಫಸ್ಟ್ ಭೇಟಿ ಅಲ್ಲೇ ನಾವು ಡಿಸ್ಕಷನ್ ನಡೀತಾ ಇತ್ತು. ಅಣ್ಣವರು ಆ ಸೋಫಾ ಮೇಲ್ಗಡೆ ಕೂತಿದ್ರು. ಅವರಿಗೆ ನೇರವಾಗಿ ಇದ್ರದ್ದು ಮನೆಯ ಗೇಟ್ ಇದೆಯಲ್ಲ ಅದು ಕಾಣಿಸೋದು.
ಹೌದು. ಹ್ಞೂ
ಅವ್ರಿಗೆ ತಕ್ಷಣ ಗೊತ್ತಾಗೋದು ಗೇಟ್ ಸೌಂಡ್ ಆದರೆ ಯಾರು ಬಂದರು ಅಂತ.
ಹೌದು.
ಸೊ ಗೇಟು ಶಬ್ದ ಆಯಿತು, ಹಿಂಗೆ ನೋಡಿದ್ರು ಅವರು, ಹಾಗೇ ನೋಡ್ತಾಯಿದ್ರು ಅಲ್ಲೇ. ನಾವು ಯಾಕೆ ಹಿಂಗೆ ನೋಡ್ತಿದ್ದಾರೆ ಅಂತ ನಾವು ಎಲ್ಲ ತಿರುಗಿ ನೋಡಿದ್ವಿ. ನೋಡಿದ್ರೆ ಒಂದು ಅವಳ ತಾಯಿ ಮತ್ತು ಮಗಳು ಇಬ್ಬರು ಬಂದರು, ಬರ್ತಾಯಿದ್ಲು ಅವಳು. ಸೊ ಲಂಗ ಜಂಪರ್ ಹಾಕ್ಕೊಂಡು ಹುಡುಗಿ ಒಂದು ಎಂಟ್ರಾಯ್ತು ಅಲ್ಲಿ. ಸೊ ನಾನು ಅಣ್ಣವ್ರನ್ನೇ ನೋಡ್ತಾಯಿದ್ದೆ, ಏನು ರಿಯಾಕ್ಷನ್ ಇರ್ಬೋದು ಅಂತ. ಅವರು ಒಂದು ಸ್ವಲ್ಪ ಅದರ ಅಪ್ರಿಷಿಯೇಷನ್ ಕಾಣಿಸ್ತಾ ಇತ್ತು ಅವ್ರ ಮುಖದಲ್ಲಿ. ಆಮೇಲೆ ನಾನೇ ಎದ್ದೋಗಿ ಅವಳನ್ನ ಹೊರಗಡೆ ಕರ್ಕೊಂಬಂದೆ, ಎಲ್ಲರಿಗೂ ಇಂಟ್ರೊಡ್ಯೂಸ್ ಮಾಡಿಕೊಟ್ಟೆ. ಅವಳ ಹೆಸರು ಚಿಪ್ಪಿ ಅಂತ, ನಾನು ಕರೆದಿದ್ದು ಚಿಪ್ಪಿ ಅಂತಾನೆ. ಆ್ಯಕ್ಚುಲಿ ಅವಳ ಹೆಸರು ಶಿಲ್ಪ.
ಶಿಲ್ಪ.
ಸೊ ಚಿಪ್ಪಿ ಚಿಪ್ಪಿ ಅಂತ ಕರಿತಾಯಿದ್ರು ಅವರ ಮಲಯಾಳಿ ಫ್ರೆಂಡ್ಸ್ ಎಲ್ಲ ಅಂದ್ಬಿಟ್ಟು ನಾನು ಚಿಪ್ಪಿ ಅಂತಲೇ ಹೇಳಿದ್ದೆ. ಅವಳ ಜೊತೆ ಮಾತುಕತೆ ಆಗ್ತಿದ್ದಂಗೆ ಒಂದು ರೀತಿ ಫ್ರೆಶ್ನೆಸ್ ಕಾಣಿಸ್ತಾ ಇತ್ತು ಎಲ್ಲರಿಗೂ. ನಮ್ಮ ಹುಡುಗರು ಎಲ್ಲ ಕೂತಿದ್ದವರು, ಇವರು, ನೀವು ಎಲ್ಲರೂ ಅಪ್ರಿಷಿಯೇಷನ್ ಇತ್ತಲ್ಲಿ.
ಆ ನಗುವೇ ಬೇರೆ ಥರ ಇತ್ತು ಅವಳದು, ಆ ಒಂದು ಲಾಫ್.
ಸೊ ಅವಳನ್ನ ಆಮೇಲೆ ಆಫೀಸ್ ಹತ್ರ ಕರ್ಕೊಂಡು ಹೋಗೋಣ, ಈಗ ರೂಮ್ಗೆ ಹೋಗಲಿ ಅವರು ಅಂತ ಹೇಳಿದ್ರು. ಸೊ ಅವ್ರ ರೂಮನ್ನು ಕಳಿಸ್ಬಿಟ್ಟು ಏನಣ್ಣ ಅಂತ ಕೇಳಿದ್ವಿ. ಹಾಂ, ಕನಕ ಸಿಕ್ಬಿಟ್ಲು ನಿಮಗೆ.
So that was the beginning of that girl. But ನನಗೆ ಅವಳನ್ನು ಒಂದು ಅರ್ಥದಲ್ಲಿ ಪ್ರಿಪೇರ್ ಮಾಡಬೇಕಾಗಿತ್ತು ಸಾಕಷ್ಟು ಸಲ. ಯಾಕೆಂದರೆ ಅವಳು ಮಲಯಾಳಿ ಹುಡುಗಿ ಆದ್ದರಿಂದ ಅವಳ ಆ್ಯಕ್ಸೆಂಟ್ ಆಗಲಿ ಇದಾಗಲಿ ಕನ್ನಡ ಹೆಚ್ಚು ಕಡಿಮೆ, but she learn so fast, ಭಾಳ ಬೇಗ ಬೇಗ ಕಲ್ತ್ಕೊಂಡ್ಬಿಟ್ಲು ಅವಳು.
ಹೌದು,
ಆ್ಯಂಡ್ ಎಸ್ಪೆಷಲಿ ಆ ಲಾಸ್ಟ್ ಸೀನ್, ಇದ್ರದ್ದು ಪಂಚಾಯತಿ ಕಟ್ಟೆ ಸೀನಲ್ಲಿ ಎಷ್ಟು ಚೆನ್ನಾಗಿ ಮಾಡಿದ್ದಾಳೆ.
ಕ್ಲೈಮ್ಯಾಕ್ಸ್ ಸೂಪರ್.
ಪ್ರತಿ ಅಷ್ಟುದ್ದ ಡೈಲಾಗ್ಗಳನ್ನ ನೀಟಾಗಿ ವಿತ್ ಎಕ್ಸ್ಪ್ರೆಷನ್ ವಿತ್ ಮೂಮೆಂಟ್, ಆಮೇಲೆ ಹುಚ್ಚಿ ಆಗೋದು ಅವೆಲ್ಲ ಒಂದು ಅರ್ಥದಲ್ಲಿ ನಿಜವಾಗಿಯೂ ಒಳ್ಳೆಯ ಪರ್ಫಾರ್ಮೆನ್ಸ್ ಮನಸ್ಸಿಟ್ಟು ಮಾಡಿದ್ಲು ಅವಳು. ಇನ್ಪುಟ್ಗಳು ಕೊಡ್ತಾ ಇದ್ದೆ ನಾನು ಅವಳಿಗೆ, ಯಾವ ಥರ ಮಾಡಿದ್ರೆ ಅದು ವರ್ಕ್ ಆಗುತ್ತೆ, ಪಾಸಸ್ ಏನಾಗಬೇಕು, ಎಲ್ಲಿ ಏನು ಅಂತ.
ಹ್ಞೂ,
ಆ ಇನ್ಪುಟ್ಗಳನ್ನ ಒಂದು ಸಲ ಹೇಳಿ ಕೇಳಿಸ್ಕೊಂಡು ಅದನ್ನು ತ ನೀವು ನೀವು ಹೇಳಿ ನೀವು ಮಾಡ್ತಾಯಿರಿ ನಿಮ್ಮನ್ನೇ ಅಂತ ನನ್ನೇ ನೋಡ್ತಾ ಇರೋಳು ಅವಾಗ. ಆಮೇಲೆ ಅದನ್ನು ಹಂಗೆ ಹಿಡ್ಕೊಳ್ಳೋಳು. So grasping quality was very good. I think ನಿಮ್ಮ ಪ್ರಕಾರ ಅವಳು ಆ ಸಿನಿಮಾದ ಪ್ಲಸ್ ಪಾಯಿಂಟ್ ಅಲ್ವಾ? ಹೇಗೆ ಅನ್ನಿಸ್ತು ನಿಮಗೆ?
ಖಂಡಿತವಾಗಿ ಖಂಡಿತವಾಗಿ ಅವಳ ಬೆಸ್ಟ್ ಪಿಕ್ಚರೇ ಜನ್ಮ ಜೋಡಿ, the best ಆ ಪಾತ್ರ.
ಹ್ಞೂ ಹ್ಞೂ
ಆಮೇಲೆ ಅವಳ ಸಿನಿಮಾ ಮಾಡಿದ್ದನ್ನು ನೋಡಿದೆ, ಅದು ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಬರಲಿ, ನಾನು ನೋಡಿದ್ದೀನಿ.
ಹ್ಞೂ
ಬಟ್ ಇದು ಬೇರೆ ಥರನೇ, ಜನ್ಮ ಜೋಡಿಗಾಗೇ ಅವಳು ಬಂದಳು ಅನ್ನೋದು ಅಲ್ಲಿ. ಅದು ನೀವು ಒಳ್ಳೆ ಆ್ಯಸ್ ಎ ಡೈರೆಕ್ಟರ್ ಅವಳನ್ನ ಆ ಥರ ಬೇರೆ ಲ್ಯಾಂಗ್ವೇಜಲ್ಲಿ ಮಲಯಾಳಂ ಮಲಯಾಳ ಇದನ್ನು ಬಂದಿದ್ದರೂ ಕೂಡ ಕನ್ನಡದಲ್ಲಿ ಅದನ್ನು ಅವಳನ್ನ ಯಾವ ಥರ ಇದು ಮಾಡಬೇಕು ಅನ್ನೋದನ್ನು ನೀವು ಭಾಳ ಸಿನ್ಸಿಯರಾಗಿ ಅದನ್ನು ಮಾಡಿ ಅವಳು ಒಳ್ಳೆ ರ್ಯಾಂಕ್ ತಗೊಂಡ್ಳು ಜನ್ಮ ಜೋಡಿಲಿ.
ಹ್ಞೂ ಆಮೇಲೆ ಎಷ್ಟು ಲಾಸ್ಟ್ ಟ್ವೆಂಟಿ ಮಿನಿಟ್ಸಲ್ಲಿ ಹೀರೋ ಇಲ್ಲವೇ ಇಲ್ಲ.
ಎಲ್ಲ ಕಣ್ಣೀರು ಹಾಕಿದರು, ಕಣ್ಣೀರು ಹಾಕಿದ್ರು ಜನ.
ಹ್ಞೂ, ಇವಳೊಬ್ಬಳೇ ಮೇಂಟೈನ್ ಮಾಡಬೇಕು ಲಾಸ್ಟ್ ಟೆನ್ ಮಿನಿಟ್ಸು. ಶಿವಣ್ಣ ಬರೋದೇ ಮತ್ತು ಆಫ್ಟರ್ ಎಂಡಲ್ಲಿ, ಇಡೀ ಕ್ಲೈಮ್ಯಾಕ್ಸ್ ಆದಮೇಲೆ ಅವಳೇ ನೋಡ್ಕೋಬೇಕಾಗಿತ್ತು ಇಡೀ ಸಿನಿಮಾನ ಅವಶ್ಯಕತೆ.
ಅವಳಿಗೇನು ಆ ಟಾರ್ಚರು ಏನೆಲ್ಲ ಆಯಿತು, ಆ ಇದು ಸಿಚುವೇಶನ್ಸ್ ಅಲ್ಲೇ ಅಲ್ಲೇ ನಾವು ಶೂಟ್ ಮಾಡ್ತವ್ರೆ ನಮ್ಮ ಕಣ್ಣಲ್ಲಿ ನಾವು ಫೀಲ್ ಮಾಡ್ತಾಯಿದ್ವು
ಹ್ಞೂ
ಅವಳ ಕಷ್ಟ. ಇವನು ಕ್ಯಾರೆಕ್ಟ್ರು ಜೊತೆಯಲ್ಲಿ ಯಾರು ಅಲ್ಲ, ಇವನು ತೀರೋಗ್ಬಿಟ್ರಲ್ಲ ಈಗ
ಮಣಿ ಕ ಕರಿಬಸವಯ್ಯ,
ಕರಿಬಸವಯ್ಯ, ಅವ್ರಿಗೂ ಕೂಡ ಒಳ್ಳೆ ರೋಲ್, ಅಂದಾನಿ ಅದು.
ಅಂದಾನಿ ಅಂದಾನಿ ಎಲ್ಲರೂ ಪ್ರತಿಯೊಬ್ಬರು ಆ ರೋಲ್ಗಳನ್ನ, ತಮ್ಮಡಪ್ಪ, ಮುಖ್ಯಮಂತ್ರಿ ಚಂದ್ರು, ಆಮೇಲೆ ರಾಜೀವ್.
ಹೌದು ಹೌದು, ಮುಖ್ಯಮಂತ್ರಿ. ಹ್ಞೂ, ಅದೇ ರಾಜೀವ್ ಅವಾಗ ನಾವು ವರದರಾಜ್ ಕುಮಾರ್ಗೆ ನಿಮಗೆ ಹೇಳಿದಾಗ ಒಂದು ಬೇರೆ ಥರ ಇರುತ್ತೆ ಅವ್ರ ಮೈಂಡಲ್ಲಿ ಇದು.
ಹ್ಞೂ
ಅದು ಸ್ವಲ್ಪ ಅವರು ತಮಿಳ್ನಾಡನ್ನು ಕರೆಸೋದು ಅದೆಲ್ಲ ಸ್ವಲ್ಪ ನಮಗೆ ಸ್ವಲ್ಪ ಅಬ್ಜೆಕ್ಷನ್ ಬಂತದು. ಬಂದರೂ ಅದು ವರದರಾಜ್ ಕುಮಾರ್ ಅದು ಕನ್ಫರ್ಮ್ ಆಗಿ ಅದನ್ನು ಬಿಟ್ಟಿಲ್ಲ. ಒಂದು ದಿವಸ ಏನು ಮಾಡಿದ್ರು, ಮಾತಾಡ್ರಿ ಅಂತ ಬಿಟ್ಟು ಫೋ ಒಳಗಿಂದ ಹೋಗಿ ಫೋನ್ ತಗೊಂಡು ಕೊಟ್ಬಿಟ್ಟು ಆಮೇಲೆ ನಾನು ಮಾತಾಡಿದೆ. ನೀವು ಇದ್ರಿ, ಅಣ್ಣವರು ಇದ್ದರು, ಅವರ ಅವ್ರದ್ದು ಅಣ್ಣವರು ಇದ್ದರು, ಅಮ್ಮ ಇರಲಿಲ್ಲ.
ನೋಡಪ್ಪ, ಇದು ವಜ್ರೇಶ್ವರಿ ದೊಡ್ಡ ಅಣ್ಣವರ ಕಂಪನಿ, ಈ ಒಂದು ಪಿಕ್ಚರ್ ಮಾಡಿದೆ ಹತ್ತಾರು ಪಿಕ್ಚರ್ಗಳು ಬರುತ್ತೆ ನಿನಗೆ ಅಂತ ಅವರು ಒಪ್ಕೊಂಡು ಆಮೇಲೆ ಬಂದು ರಾಜೀವ್ ಬಂದು ಆ ಪಾತ್ರ ಅಂತೂ ಭಾಳ ಸೊಟ್ಟಾಗೋಯ್ತು ಆತನಿಗೆ. ಆ ಗೌಡನ ಪಾತ್ರ ಅದು ಡಿಫ್ರೆಂಟ್, ಅದು ಒಂದು ಫ್ರೆಶ್ನೆಸ್ ಕೊಡ್ತು.
ಹ್ಞೂ ಅಲ್ವಾ?
ಹೌದು
ಆಮೇಲೆ ಪ್ರತಿಯೊಂದು ಪಾತ್ರವೂ ಆ ಹಳ್ಳಿನಲ್ಲಿ ಇದೆಯೇನೋ, ಆ ಜೀವನ ಮಾಡುತ್ತೇನೋ ಅನ್ನಿಸ್ತು.
ಅನ್ನೋ ಥರ
ಯಾಕೆ ಅಂತಂದರೆ ಇಡೀ ನಮ್ಮ ರಂಗಭೂಮಿಯವರು, ಮೈಸೂರಿನ ರಂಗಭೂಮಿಯವರು ಅಷ್ಟೂ ಜನ ಇದ್ದರು.
ಹ್ಞೂ
ಡಾಕ್ಟರ್ ಸಿಂಧುವಳ್ಳಿ ಅನಂತಮೂರ್ತಿಯಿಂದ ಹಿಡಿದು ಇಡೀ ರಂಗಭೂಮಿಯ ಪ್ರತಿಯೊಬ್ಬರು, ಕದಂಬ, ರಾಜಶೇಖರ್ ಕದಂಬ ಅಂತೆ ಸಾಕಷ್ಟು ಜನ ನಮ್ಮ ಆಗಿನ ರಂಗಭೂಮಿಯ ಎಲ್ಲ ಇವರು ಅಲ್ಲಿ ಒಂದಲ್ಲ ಒಂದು ರೀತಿ ಪ್ರಕಟಗೊಂಡರು.
ಹಾಂ ಹಾಂ
ಜೊತೆಗೆ ರಂಗಾಯಣದಿಂದ ಬಂದಂಥ ಒಂದು ಮೂರು ಜನ ಹುಡುಗರು,
ಹಾಂ ಫ್ರ ಆ ಫ್ರೆಂಡ್ಸ್ ಕ್ಯಾರೆಕ್ಟರ್ಸ್.
ಮಂಡ್ಯ ಮಂಡ್ಯ ರಮೇಶ
ಹ್ಞೂ ಹೌದು, ಅದೇ ಎಲ್ಲ ಕಾಸ್ಟಿಂಗೇ ಒಂದು ಬೇರೆ ಥರ ಇತ್ತು.
ಅಲ್ವಾ? ಸೊ ಕಾಸ್ಟಿಂಗ್ ವೈಸ್ ನಾವು ಎಲ್ಲ ರೀತಿಯಲ್ಲೂ ಬಳಸಿದ ಎಲ್ಲ ಆ್ಯಕ್ಟರ್ಗಳು ಅವ್ರು ಬಂದು ಕಾಂಟ್ರಿಬ್ಯೂಟ್ ಮಾಡ್ತಾಯಿದ್ರು,
ಎಲ್ಲಿವರೆಗೆ ಅಂದರೆ ನಾನು ಥಿಯೇಟ್ರಲ್ಲಿ ಅಬ್ಸರ್ವ್ ಮಾಡಿದಾಗ ಆ ಪ್ರೇಕ್ಷಕರು ಆ ಕ್ಯಾರೆಕ್ಟರ್ಗಳಿಗೆ ನಾವೇ ಅದು ಮಾಡ್ತಾ ಇದ್ದೀವಿ ಅನ್ನೋ ಥರ ಇದು ಮಾಡಿದವರು ಇದ್ದಾರೆ ಆ ಪ್ರೇಕ್ಷಕರಲ್ಲಿ.
ರಿಯಾಕ್ಟ್ ಮಾಡ್ತಾಯಿದ್ರು.
ಆ ಥರ ಇತ್ತು.
ಹ್ಞೂ ಅದೇ ಎಸ್ಪೆಷಲಿ ಪ್ರತಿಯೊಬ್ಬ ಹಳ್ಳಿ ಮನಸ್ಸು ಕೂಡ ಆ ಹಾಡನ್ನು ಎಂಜಾಯ್ ಮಾಡ್ತಾ ಇದ್ದ ರೀತಿ ಇತ್ತಲ್ಲ,
ಹಿಟ್ಟು ಹಿಟ್ಟು ಎಲ್ಲ
ಅದು ಹೇಗೆ ಇಡೀ ಹಾಡು ಸಿನಿಮಾಗೆ ಮುಂಚೆನೇ ಹಿಟ್ಟಾಗ್ಬಿಟ್ಟಿತ್ತು.
ಹಿಟ್ಟಾಗ್ಬಿಡ್ತದು, ಹಿಟ್ಟಾಗ್ಬಿಡ್ತು.
ಆಕಾಶ್ ಆಡಿಯೋಗೆ ಒಂದು ಪುನರ್ಜನ್ಮ
ಆ ಹಾಡುಗಳೇ ಆ ಸಿನಿಮಾಕ್ಕೆ ಆ ಒಂದು ಪಬ್ಲಿಸಿಟಿ ಕೊಟ್ಬಿಡ್ತು ಜನ್ಮ ಜೋಡಿಗೆ.
ಅಲ್ವಾ?
ಏ ಏನು ಚೆನ್ನಾಗಿದೆ, ಏನು ಚೆನ್ನಾಗಿದೆ, ಇವನ್ ಯಾರೋ ಮಗನಂದರೆ ಇದು ಅಣ್ಣವರ ಮಗ ಅನ್ನೋದು ಅದು ರಿಜಿಸ್ಟರ್ ಹಾಗೆ ಇದಾಗಿ ಜನಗಳ ಮನಸ್ಸಲ್ಲಿ ಆ ಸಿನಿಮಾ ನೋಡಬೇಕು ಅನ್ನೋದು ಒಂದು ಇದು.
ಹೌದು. ಇನ್ನು ಲೊಕೇಶನ್ಗಳನ್ನ ಹೇಗೆ ನಾವು ಮಾಡಿದ್ವಿ ಆ ಇದಕ್ಕೆ ಸಿನಿಮಾಗೆ ಸಂಬಂಧಪಟ್ಟ ಹಾಗೆ?
ಬಜೆಟ್ ವೈಸು ಗೌರಿ ಮಹಾದೇವಪುರ ಅನ್ನೋದು ಅದು ನನ್ನ ಹಾಲಿವುಡ್ಡು, ಭಾಳಷ್ಟು ಹಿಂದಿನಲ್ಲಿ ಹಾಲಿವುಡ್ ಅದು ಅನ್ನೋದನ್ನು, ಆ ನದಿ ತೀರ, ಆ ಮರಗಳು, ಆ ಕಡೆಯಿಂದ ಲೊಕೇಶನು,
ಗೌರಿ ಗೌರಿ ಕರ್ನಾಟಕದ ಹಾಲಿವುಡ್ ಭಾಳ ಇಷ್ಟವಾದ ಊರದು.
ಹೌದು ಭಾಳ ಇಷ್ಟ
ಯಾವುದೇ ಹಳ್ಳಿ ಇದ್ದಿದ್ದರೂ ಅಲ್ಲಿ ಮಹದೇವಪುರದಲ್ಲಿ ಮಾಡೋಣ.
ಮಾಡೋಣ ಅಂತ ಹೇಳ್ಬಿಟ್ಟು.
ಸೊ ಹಾಗಾಗಿ ಅದನ್ನೇ ಚೂಸ್ ಮಾಡಿಕೊಂಡ್ವಿ.
ಹೌದು,
ಅದರ ಸುತ್ತಮುತ್ತ ಇದ್ದಂಥ ಬೇರೆ ಬೇರೆ ಊರುಗಳನ್ನ, ಆಮೇಲೆ ನಮ್ಮೂರು ತಲಕಾಡು, ಮುಡುಕುತೊರೆ ಅಲ್ಲೆಲ್ಲ ಹೋಗಿದ್ವಿ.
ಏನು ನಮ್ಮ ಮುಡುಕ್ತೊರೆ, ಹೌದು. ಆಮೇಲೆ location ನಾವು ಮೈಸೂರಲ್ಲಿ ಸುಜಾತದಿಂದ ಒಂದು ಅರ್ಧ ಗಂಟೆಯಲ್ಲಿ ಅಲ್ಲಿ ಹೋಗ್ಬಿಡ್ತೇವೆ, ಅರ್ಧ ಮುಕ್ಕಾಲು ಗಂಟೆಯಲ್ಲಿ ನಾವು ರೀಚ್ ಆಗಿಬಿಡ್ತಾ ಇದ್ವಿ.
Prasad
Not too far, ನಾವು not wasted the time.
not too far.
ಅಷ್ಟು ಕೆಲಸ ಅಲ್ಲಿ ನಡೀತಾ ಇತ್ತು.
ಸೊ ಒಂದು ಅರ್ಥದಲ್ಲಿ ಅದಾದಮೇಲೆ ನಾನು ಎರಡು ಮೂರು ಸಿನಿಮಾ ಮಾಡಿದ್ದೀನಿ ಅಲ್ಲಿ. ಚಿನ್ನಾರಿ ಮುತ್ತ ಅಲ್ಲೇ ಮಾಡಿದ್ದು ನಾನು. ಸೊ ಮಹದೇವಪುರ ಅಂದರೆ ಒಂದು ಅರ್ಥದಲ್ಲಿ ಗೌರಿ ಹೇಳಿದಾಗೆ ಹಾಲಿವುಡ್ ಲೊಕೇಶನ್ ಆಫ್ ಕರ್ನಾಟಕ ಅದು. ಅಂತಹ ಅದ್ಭುತವಾದ ಲೊಕೇಶನ್ ಅಷ್ಟು ಹತ್ತಿರದಲ್ಲಿ ಸಿಕ್ಕಿ.
ಗೌರಿ ಒಂದು ವಿಚಾರದಲ್ಲಿ ನನಗೆ ಹೇಳಿದರು, ವರ್ಲ್ಡೆಲ್ಲ ನಾನು ತಿರುಗಿದ್ದೀನಿ, ಆಲ್ ಓವರ್ the world ಅವ್ರು ಟೂರ್ ಮಾಡಿದ್ದಾರೆ. ಬಟ್ ಆದರೆ ನಮ್ಮ ಮೈಸೂರು, ಇದು ಮಹದೇವಪುರ, ಬೆಂಗಳೂರು ಅಷ್ಟು ಬೇರೆ ಯಾವ ಒಳ್ಳೆ ಜಾಗ ವರ್ಲ್ಡಲ್ಲಿಲ್ಲ ಅಂತ ಹೇಳಿದರು ಅವರು. ಯಾಕಂದರೆ ನಮಗೆ ಯಾವುದೋ ಒಂದು ಗೌರಿಶಂಕರ್ನ ಒಂದು ಇದು ಎಕ್ಸ್ಪೀರಿಯನ್ಸ್ ಏನಂದರೆ, ನಮಗೊಂದು ಅರ್ಜೆಂಟ್ ಒಂದು ದರ್ಶನಕ್ಕೆ ಹೋಗ್ಬೇಕು ಅಂದರೆ ಒಳ್ಳೆ ಕಾಫಿ ಸಿಗುತ್ತೆ, ಹತ್ತು ಒಂದು ಏಳು ಎಂಟು ಹತ್ತು ರೂಪಾಯಲ್ಲಿ ಆವಾಗ ಒಳಗಡೆ ಸಿಗುತ್ತೆ, ಬೆಸ್ಟ್.
ಐದು ರೂಪಾಯಿ, ಫೈವ್ ರುಪೀಸ್ ಆಗ
ಹೌದು, ಅದು ಅವರು ಅವರ ಮನಸಾರೆ ಅವರ ಕೊನೆಯ ಕ್ಷಣಗಳಲ್ಲಿ ಮೀಟ್ ಮಾಡಿದಾಗ ಅವರು ಹೇಳಿದರು, ಚಿಗುದ ಕನಸು ಟೈಮಲ್ಲಿ ಹೇಳ್ತಾಯಿದ್ರು.
ಗೌರಿ ಹೇಳ್ತಾ ಇದ್ದ. ಕಾಸ್ಟಿಂಗು, ಲೊಕೇಶನ್ನು ಇವೆಲ್ಲವೂ ಕೂಡಿಕೊಂಡು ಒಂದು ಅದ್ಭುತವಾದಂಥ ಸಿನಿಮಾನ ಎಷ್ಟು ದಿನದಲ್ಲಿ ಶೂಟ್ ಮಾಡಿದ್ವಿ ನಾವು?
ನಲವತ್ತೆಂಟು ದಿವಸ.
ನಲವತ್ತೆಂಟು ದಿವಸ. ನನ್ನ ಹತ್ರ ಲೆಕ್ಕ ಇದೆ ಅದು.
ಡೇಟು ಇದೆ ನಿಮ್ಮ ಹತ್ರ.
ಹಾಂ, shooting started on twenty six six ninety six
ಹ್ಞೂ
ಆಯಿತಾ? ಕಂಪ್ಲೀಟೆಡ್, ಅದು ಬಲಮುರಿಲಿ ಶುರು ಮಾಡಿದ್ದು, completed on twelfth eight ninety six.
ಹ್ಞೂ ಹ್ಞೂ
ಅದು ಎಲ್ಲಿ ಕರಿಘಟ್ಟದ ಮೇಲ್ಗಡೆ ಜಾತ್ರೆ ಮುಗಿಸಿದ್ವಲ್ಲ, ಜಾತ್ರೆ ಎಲ್ಲ ಮುಗಿಸಿ ಶೂಟಿಂಗ್ ಪ್ಯಾಕಪ್ ಹೇಳಿ ಚಾಮುಂಡೇಶ್ವರಿ ಸ್ಟುಡಿಯೋಗೆ ಹೋಗಿ, ಅಯ್ಯೋ ಚಾಮುಂಡೇಶ್ವರಿ ಗುಡಿಗೆ ಹೋಗಿ, ಟೆಂಪಲ್ಗೆ ಹೋಗಿಬಿಟ್ಟು ಕಾಯಿ ಒಡೆಸ್ಕೊಂಡು ಎಲ್ಲ ಆಚೆ ಬಂದಮೇಲೆ ಮಳೆ ಬಂತು.
ಜಾತ್ರೆ, ಹೌದು ಹೌದು, ಟೆಂಪಲ್, ಹೌದು, ಅಲ್ಲೇ ಅಲ್ಲೇ ಸೈನ್ ಕೊಟ್ಬಿಟ್ರು ಅಲ್ಲಿ, ಇದು ಸಕ್ಸಸ್ ಅಂತ ಹೇಳ್ಬಿಟ್ಟು.
ಓ ದೊಡ್ಡ ಮಳೆ ಅವಾಗ ಆಗತ್ತೆ ಅನ್ನೋದು. ಸೊ ನಲವತ್ತೆಂಟು ದಿನಗಳ ನಿರಂತರವಾದಂತಹ ಎಷ್ಟು ದುಡ್ಡು ಖರ್ಚಾಗಿರ್ಬೋದು ಇದಕ್ಕೆ, ಇಡೀ ಸಿನಿಮಾಗೆ?
ಅದು ನೀವೇ ಹೇಳಬೇಕಾಗತ್ತೆ, ಯಾಕಂದರೆ ಕರೆಕ್ಟ್ ಬಜೆಟ್ ಹಾಕಿದವ್ರು ನೀವು.
ನನ್ನ ಪ್ರಕಾರ ಎಪ್ಪತ್ತ ಎಪ್ಪತ್ತರಿಂದ ಎಪ್ಪತ್ತೈದು ಲಕ್ಷ ಅಂತ ಅಂದ್ಕೊಂಡ್ವಿ.
ಅಷ್ಟೇ ಅದರೊಳಗೆ
ಒಂದು ಐದು ಲಕ್ಷ ಆ ಕಡೆ ಈ ಕಡೆ ಆಗಿರ್ಬೋದೇನೋ, ಗೊತ್ತಿಲ್ಲ ನನಗೆ. ನಾನು ಯಾವತ್ತೂ ಪಾರ್ವತಮ್ಮನವ್ರನ್ನ ಎಷ್ಟು ದುಡ್ಡಾಯಿತು, ಯಾಕೆ, ಏನು ಇತ್ಯಾದಿ ಕೇಳಿದವನೇ ಅಲ್ಲ. ಇಷ್ಟಿಷ್ಟಕ್ಕೆ ಇಷ್ಟಿಷ್ಟು ಆಗ್ಬೋದು ಅನ್ನೋದನ್ನು ಒಂದು ಇದು ಮಾಡಿದ್ಮೇಲೆ, ಲೆಕ್ಕ ಹಾಕಿದ್ಮೇಲೆ ಬಿಟ್ಟಿದ್ದು ಬಿಟ್ಟಿದ್ದಷ್ಟೇ ಹೊರತು. ಆದರೆ ಕವ ಅದು ನಂತರ ಕಲೆಕ್ಟ್ ಮಾಡಿದ್ದೆಷ್ಟು?
Crores, twelve crore ಎಪ್ಪ ಎಪ್ಪತ್ತೈದು ಲಕ್ಷ ಆಗಿದ್ದು ಅಂದರೆ ಆ ಕಡೆ ಈ ಕಡೆ ಇದ್ರು ಟ್ವೆಲ್ ಕ್ರೋರ್ಸ್ ಎಲ್ಲಿ, ಯಾವ ಥರ ಅದು?
twelve crore ಆಗಿನ ಕಾಲದಲ್ಲಿ. ಸೊ ಒಂದು ಸಿನಿಮಾ ಬಂಗಾರದ ಮನುಷ್ಯದ ನಂತರ ಜನುಮದ ಜೋಡಿನೇ ಆ ರೀತಿ ದೊಡ್ಡ ಮಟ್ಟದ ಕಲೆಕ್ಷನ್ ಮಾಡಿದ್ದು.
ಹೌದು ಹೌದು,
ಜನುಮದ ಜೋಡಿನೇ ಸುಮಾರು ಎಷ್ಟು, ಒಂದೂವರೆ ವರ್ಷ ಸುಮಾರು ಇಪ್ಪತ್ತೈದು ಸೆಂಟ್ರಲ್ಲಿ ಓಡಿದೆ.
ಅದೇ ಆ ರಿಲೀಸ್ದು ನೀವು ಆಮೇಲೆ ಮಾಡೋದು. ಈಗ ಶೂಟಿಂಗ್ ಆಯಿತು, then release ಪುನಃ ನೀವು ಮಾತಾಡಬೇಕಾಗತ್ತೆ.
ಹಾಂ, ಹೌದೌದು,
ಆಮೇಲೆ ಈಗ ಶೂಟಿಂಗ್ ಮುಗಿದ ಮೇಲೆ ಎಡಿಟಿಂಗ್ ಹೋದವು, ಪೋಸ್ಟ್ ಪ್ರೊಡಕ್ಷನ್ಗೆ ಹೋದವು.
ಪೋಸ್ಟ್ ಪ್ರೊಡಕ್ಷನಲ್ಲಿ
ಆ ಪೋಸ್ಟ್ ಪ್ರೊಡಕ್ಷನಲ್ಲಿ ಸ್ವಲ್ಪ ನಮಗೆ ಪ್ರಾಬ್ಲಮ್ಗಳಾಯಿತು.
ಏನದು?
ಅದೇ ಒಂಥರ ಏನೋ ನಾವು ಜಾ ಏನೋ ಅದು ಯಾತಕ್ಕಾಯ್ತು ಅಂತ ನಮ್ಗೆ ನಮ್ಗೆ ಗೊತ್ತಿಲ್ಲ. ಅದು ನಿಮಗೆ ಅಲ್ಲಿ ಸ್ವಲ್ಪ ನಮಗೆ ಯಾವುದು ಫೈನಾನ್ಷಿಯಲಿ ಸ್ವಲ್ಪ ಅಷ್ಟು ನಮಗೆ ಅಲ್ಲಿ ಸ್ವಲ್ಪ ತೊಂದರೆಗಳಾಯಿತು. ನಾವು ಎಡಿಟಿಂಗ್ ಹೋಗೋದು ಬರೋದು ಇದೆಲ್ಲ ಆಯಿತು.
ಹ್ಞೂ,
ಆಮೇಲೆ ಡಬ್ಬಿಂಗ್ನಲ್ಲಿ ನಾವು ಸ್ವಲ್ಪ ಲೇಟಾಗಿ ಮಾಡೋದಕ್ಕೆ ಆಮೇಲೆ ನಾನೇ ಪುನೀತ್ ರಾಜ್ಕುಮಾರ್ ಹೇಳಿದೆ, ಯಾತಕ್ಕೆ ನೀವು ಈ ಥರ ನಮಗೆಲ್ಲ
ಅಷ್ಟರಲ್ಲಾಗಲೇ Puneeth executive producer ಆಗಿ ಕೆಲಸ ಮಾಡ್ತಾಯಿದ್ರು ಅದಕ್ಕೆ.
executive producer ಆಗಿದ್ದರು.
ಅವಾಗ ಏನು ಜನರಲಿ ಒಂದು ಸ್ಮಾಲ್ ಪ್ರೊಡ್ಯೂಸರ್ಸು ಕನ್ವಿನ್ಸ್ ಕೊಡ್ತಾರೆ, ಯಾಕೆ ಸ್ಟಾಪ್ ಮಾಡಿದ್ದೀರಾ ಅಂತ ಕೇಳಿದೆ ನಾನು. ಯಾಕೆ ಇದು ಅಂತ ಕೇಳಿದೆ. ಹೌದಾ, ನನಗೆ ಗೊತ್ತಿಲ್ಲ. ಇಮಿಡಿಯೇಟ್ಲಿ ಅದನ್ನೆಲ್ಲ ಇದು ಮಾಡಿದ್ರು ಅಪ್ಪು ಅವರು ಎಲ್ಲ ಸರಿ ಮಾಡಿದರು ಅದನ್ನು.
ಇಮಿಡಿಯೇಟ್ ಕೊಟ್ಟರು ಆಮೇಲೆ
ಆಮೇಲೆ ಇಮಿಡಿಯೇಟ್ಲಿ ಕಳಿಸ್ಕೊಟ್ರು ಎಲ್ಲ ಎಲ್ರಿಗೂ ಎಲ್ಲ ಇದು ಮಾಡಿದ್ರು ಆ ಥರ. ಆಮೇಲೆ ಎಡಿಟಿಂಗ್ ನಡೀತಾ ಇತ್ತು. Then Shashi
Shashi ನಮ್ಮ Shashi was the editor.
Editor ಹೌದು ಹೌದು ಅವರು ಬ ಹೌದು, one of the great editor
Shashikumar ಅವನು ಪಿ ಭಕ್ತವತ್ಸಲ ಅವರ editor P Bhaktavatsala ಅವ್ರ ಜೊತೆನೇ ಕೆಲಸ ಮಾಡಿದ್ದೀನಿ.
ಹೌದು ಹೌದು ಹಾಂ ಆಕಸ್ಮಿಕ, ಹೌದು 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 ಹೌದು
ಆಕಸ್ಮಿಕ ಅವ್ರ ಜೊತೆನೇ ಮಾಡಿದ್ದಲ್ವಾ, ಆಕಸ್ಮಿಕ ಪಿ ಭಕ್ತವತ್ಸಲ ಅವರೇ ಮಾಡಿದ್ದು. ಇದನ್ನು he was not well ಆ ಟೈಮಲ್ಲಿ ಭಕ್ತ ಅವರು.
ಹೌದು ಹೌದು is not well.
ಸೊ ಹಾಗಾಗಿ ಶಶಿ ಮಾಡಿದ್ದು ಅದನ್ನು. ಭಾಳ ಚೆನ್ನಾಗಿ ಮಾಡ್ದ ಶಶಿ ಅದನ್ನು. One of the best editing work of Janumada Jodi, ಭಾಳ ಚೆನ್ನಾಗಿ ಮಾಡಿದ.
ಹೌದು, ಭಾಳ ಚೆನ್ನಾಗಿ ಮಾಡಿದ್ರು ಅವರು. ಆದಷ್ಟು ಬೇಗ ಮುಗಿಸಿದ್ರು ಎಡಿಟಿಂಗನ್ನು.
ಹ್ಞೂ
ಡಬ್ಬಿಂಗು ನಾವು ಚಾಮುಂಡೇಶ್ವರಿ ಅಷ್ಟೇ, ಚಾಮುಂಡೇಶ್ವರಿ
ಹತ್ತು ದಿವಸ, ಟೆನ್ ಡೇಸ್ ಅಷ್ಟೇ ಚಾಮುಂಡೇಶ್ವರಿ. ಹಾಂ, ಡಬ್ಬಿಂಗ್ ಡೇಟು ಕೂಡ ಹಾಕ್ಕೊಂಡಿದ್ದೀನಿ ನಾನು.
ಹ್ಞೂ
ಕೇವಲ ಟೆನ್ ಡೇಸಲ್ಲಿ ಡಬ್ಬಿಂಗನ್ನು ಮುಗಿಸ್ಕೊಂಡು ಇದನ್ನು ಕೂಡ ರೀ ರೆಕಾರ್ಡಿಂಗು ಮಿಕ್ಸಿಂಗ್ ಕೂಡ ಕೇವಲ ತ್ರೀ ಪ್ಲಸ್ ಟು ಐದೇ ದಿವಸ.
ಐದೇ ದಿವಸ ಭಾಳ ಫಾಸ್ಟಾಗಿ ಕಷ್ಟಪಡಿದ್ವಿ
ಹ್ಞೂ ಎಷ್ಟು ಫಾಸ್ಟಾಗಿ ಕೆಲಸ ಮಾಡ್ತಿದ್ವಿ ಅಂದರೆ ಆ ನಲವತ್ತೆಂಟು ಪ್ಲಸ್ ಹತ್ತು ಪ್ಲಸ್ ಹತ್ತು ಅಂತ ಈ ಥರ ಲೆಕ್ಕ ಹಾಕ್ಕೊಂಡೋದ್ರೆ ರಿಲೀಸ್ ಹದಿನಾಲ್ಕು ಹದಿನಾಲ್ಕು ನವಂಬರ್ ತೊಂಬತ್ತಾರು.
ರಿಲೀಸ್. ಅದ್ರ ಮುಂಚೆ ಪಾರ್ವತಮ್ಮನವರು ಸಿನಿಮಾ ನೋಡಿದ್ರು.
ಹ್ಞೂ
ನಾವು ಒಂದ್ಸಲ ಅಲ್ಲಿಗೆ ಹೋದ್ರೂ ಕೂಡ ಒಂಥರ ಕೋಪದಲ್ಲೇ ಇದ್ದರು. ಅಮ್ಮವರು ಕೂಡ ಏನು ಮಾತಾಡ್ಸಲ್ಲ, ಯಾರು ಮಾತಾಡ್ಸಲ್ಲ. ನಾವಲ್ಲಿ ವಿಜಯಶ್ರೀಗೆ ಹೋದ್ರು ಯಾರು ಒಂಥರ ಇದಾಗಿದ್ದರು.
ಹ್ಞೂ
ಯಾಕಪ್ಪ ಇದು, ನಾವೇನು ತಪ್ಪು ಮಾಡಿದ್ವಿ ಅನ್ನೋದು ಕೂಡ ಅದು ನೀವು ನೀವಿದ್ರೆ ಗೊತ್ತು ನನಗೆ ಅನ್ನಿಸ್ತಾ ಇತ್ತು. ಆಮೇಲೆ ಸಿನಿಮಾ ನೋಡಿದ್ರು ಅವರು. ಒಂದು ವಾರ ರಿಲೀಸ್ ಆಗೋ ಮುಂಚೆ ಆ ಸಿನಿಮಾ ನೋಡಿದ್ರು. ರಘುನ ಕರಿ ಒಳಗಡೆ ಅಂದರು. ಅವಾಗ ನೀವು ಬೇರೆ ಶೂಟಿಂಗ್ ಯಾವುದೋ ಹೋಗಿದೆ ಅಂತ ಕಾಣುತ್ತೆ.
ಹ್ಞೂ
ಸಿನಿಮಾ ನೋಡಿದೆ ನಾನು, ಚೆನ್ನಾಗಿದೆ. ಅಲ್ಲಿ ನಾನು ಕ್ವಶನ್ ಮಾಡಿದೆ, ಏ ರಾಜೀವ್ ಬೇಡ ಅಂದ್ರಿ, ಆಮೇಲೆ ಜಾತ್ರೆಯಲ್ಲಿ ಅದು ಹಂಗಾಗ್ಬೋದು, ಅಯ್ಯೋ ಜಾಸ್ತಿ ಆಯಿತು ಈ ಥರ ಇದೆಲ್ಲ ಅಂದ್ರಿ.
ಹ್ಞೂ
ಇಲ್ಲಪ್ಪ ನೀವು ಮಾತಾಡಬೇಡ, ಸಿನಿಮಾ ಚೆನ್ನಾಗಿದೆ, ಬಟ್ ಹೋಗುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ. ಬಟ್ ಹೋಗಿಲ್ಲ ಅಂದರೆ ನನಗೆ ಗೊತ್ತು ಏನು ರಿಯಾಕ್ಷನ್ಸ್ ಗೊತ್ತಿದೆ, ಅದನ್ನು ನಾನು ಕೂಡ ಇಮ್ಯಾಜಿನೇಟ್ ಇದು ಮಾಡಿದ್ದೀನಿ. ಯಾಕಂದರೆ ನಾವು ಫೈ ಫೈಟ್ ಮಾಡಿ ಅದು ಹೋಗಿಲ್ಲ ಅಂದರೆ ನಾಳೆ ಅದು ಬೇರೆ ಥರ ಆಗುತ್ತೆ. ಸರಿ, ರಿಲೀಸ್ ಡೇ ನಾನು ಮಾರ್ನಿಂಗ್ ಶೋ ಯಾರಿಗೂ ಏನು ಹೇಳಿಲ್ಲ, ಜಸ್ಟ್ ಒಬ್ಬ ಆಡಿಯನ್ಸ್ ಆಗಿ ನಾನು ನರ್ತಕಿ ಸಂತೋಷ್ ಥಿಯೇಟ್ರು ನರ್ತಕಿ ಥಿಯೇಟ್ರ್ ಹತ್ರ ಹೋದಾಗ ಪಿಕ್ಚರ್ ಮಾರ್ನಿಂಗ್ ಶೋ ಆಗಿ ಒಬ್ಬರನ್ನ ಆ ಕಡೆ ಉತ್ತರ ಕರ್ನಾಟಕದ ಗುಲ್ಬರ್ಗದ ಕಡೆ ಇರುವಂತ ಕಾಣುತ್ತೆ ಹುಡುಗ, ಹೆಂಗೆ ನಾನು ಸಿನಿಮಾ ನೋಡಬೇಕು, ಹೆಂಗಿದೆ ಸಿನಿಮಾ ಅಂತ ಕೇಳಿದಾಗ ಅವ್ರೇನು ಹೇಳೋದು ಅಂದರೆ, ನೋಡ್ರಿ ನಮ್ಮೂರ ಮಂದಾರ ಹಾವು ಹಂಡ್ರೆಡ್ ಡೇಸ್, ಅದಕ್ಕಿಂತ ಈ ಸಿನಿಮಾ ಚೆನ್ನಾಗಿದೆ ಅಂದರು. ಅಲ್ಲೇ ನಾನು ಖುಷಿಯಾಗಿಬಿಟ್ಟೆ. ಒಬ್ಬ ಆಡಿ ಯಾರು ನಮ್ಮ ಸಿನಿಮಾದವರು ಆ ಥರ ಅಲ್ವೇ ಅಲ್ಲ, ಅವರು ಅವರ ನಿಜವಾದ ಆಡಿಯನ್ಸು ಅವ್ರು ಏನಿದೆ ಅದನ್ನು ಹೇಳಿದ್ರು.
ಆದರೆ ಸಿನಿಮಾದವ್ರು ಬೇರೆ ಹೇಳಿದರು.
ಆ ಸಿನಿಮಾದವ್ರು ಬೇರೆ ಹೇಳಿದ್ದು.
ಯಾಕೆ ಅಂತಂದರೆ ಹಾಂ ಹೌದು, ಅದು ಯಾಕೆ ಅಂತಂದರೆ ಸಿನಿಮಾದವ್ರಿಗೆ ಏನಾಗೋಗಿತ್ತು, ಬೆಳಿಗ್ಗೆ ಪ್ರಸನ್ನದಲ್ಲೋ ಎನ್ನಲ್ಲೋ ಒಂದು ಕಡೆ ಅರ್ಧ ಆಗಿತ್ತು ಅಂತ ಅವ್ರು ಯಾರೋ ಒಬ್ಬರು ಮೆಸೇಜ್ ಕೊಟ್ಟಿದ್ದರು ಅಮ್ಮಂಗೆ.
ಅದೇನು ಆಮೇಲೆ ಪಿಕಪ್ ಆಯಿತು, ಖಾಲಿಯಾಗಿತ್ತು.
ಅಮ್ಮ ಏನು ಮಾಡಿದ್ರು ತಕ್ಷಣ, ಹಾಗಾದ್ರೆ ಸ್ಲೋ ಇದೆಯಂತೆ ಸಿನಿಮಾ, ಸ್ವಲ್ಪ ಟ್ರಿಮ್ ಮಾಡಿದ್ರೆ ಒಳ್ಳೆಯದು, ಯಾವ್ಯಾವ ಸೀನ್ ತೆಗಿಬೋದು ನೋಡಿಕೊಂಡು ರೆಡಿ ಮಾಡಿ ಅಂತ ಶಶಿಗೆ ಹೇಳಿದ್ದಾರೆ, ಎಡಿಟರ್ ಶಶಿಗೆ.
ಹ್ಞೂ ಹ್ಞೂ
ಶಶಿ ಆಫೀಸಲ್ಲಿ ಕಾಯ್ತಾ ಇದ್ದ ಶುಕ್ರವಾರ ಬೆಳಿಗ್ಗೆ ಹನ್ನೊಂದುವರೆ ಹನ್ನೆರಡಕ್ಕೆ. ನಾನು ಬೇರೆ ಎಲ್ಲೋ ಥಿಯೇಟ್ರ್ನಲ್ಲಿದ್ದೆ. ನನ್ನನ್ನು ಅಲ್ಲಿಂದ ಆ ಥಿಯೇಟ್ರಿಂದ ಕರೆಸ್ಕೊಂಡ್ರು ಮಧ್ಯಾಹ್ನ.
ಹ್ಞೂ
ನೀವು ಬೆಳಿಗ್ಗೆ ಮಾರ್ನಿಂಗ್ ಶೋ ಒಬ್ಬೊಬ್ರು ಒಂದೊಂದು ಕಡೆ ಹೋಗಿ ನೋಡ್ತಾ ಇದ್ವಲ್ಲ.
ಹೌದು.
ಸೊ ಬರೋ ಅಷ್ಟರಲ್ಲಿ ಈ ಥರ ಸ್ವಲ್ಪ ಸ್ಲೋ ಅನ್ನಿಸ್ತಿದೆ ಕಣಪ್ಪ, ನೋಡು ಏನೋ ಒಂದು ಮಾಡಬೇಕು ಅಂತ ಶಶಿ ಕರೆಸಿದ್ದೀನಿ ಅಂದರು. ನನಗೆ ಈ ರಿಲೀಸ್ ಆದಮೇಲೆ ಅದನ್ನು ಯಾವುದೇ ಸಿನಿಮಾನ ಮುಟ್ಟೋದು ಇದೆಯಲ್ಲ, ಅದು ಭಾಳ ದೊಡ್ಡ ಡಿಸಿಷನ್.
ಯಾಕಂದರೆ ಅದನ್ನು ಇದು ಅಂತ ಒಂದು ಡಿಸಿಷನ್ಗೆ ನೀವು ಬಂದಿದ್ದೀರಾ.
ಸೊ ತಕ್ಷಣ ಅಲ್ಲಿಂದ ಸೀದಾ ವರದಣ್ಣ ಅವ್ರನ್ನ ಕೇಳ ಮನೆಗೆ ಹೋದೆ. ನಾನು ಹೇಳಿದೆ ಅಮ್ಮಂಗೆ, ಇಲ್ಲಿ ಹೋಗ್ತಾ ಇದ್ದೀನಿ ವರದಣ್ಣ ಅವ್ರ ಮನೆಗೆ, ಬ ಅಲ್ಲಿ ಹೋಗಿ ಮಾತಾಡ್ಕೊಂಡು ಏನೇನು ಟ್ರಿಮ್ ಆಗ್ಬೋದು ಏನೋ ಅಂತ ಗೊತ್ತಿಲ್ಲ, ಅದನ್ನು ಕೇಳ್ಕೊಂಬರ್ತೀನಿ ಅಂತ ಅಂದ್ಬಿಟ್ಟು ಹೋದೆ. ಶಶಿನ ಇಲ್ಲೇ ಇರಪ್ಪ, ನಾನು ಫೋನ್ ಮಾಡ್ತೀವಿ, ಅಲ್ಲಿ ಹೋಗಿ ಅವ್ರ ಮನೆಯಿಂದ ಫೋನ್ ಮಾಡಿಸ್ತೀನಿ ಅಂತ ಹೇಳ್ಬಿಟ್ಟು ಹೋದೆ. ಅಣ್ಣ ಅವರು ವರದಣ್ಣ ಅವ್ರ ಮನೆಯವ್ರಿಗೆ ಹೋದೆ. ಶಿವರಾಜ್ ಕುಮಾರ್ ಮನೆ ಹಿಂಭಾಗದಲ್ಲಿತ್ತು ಅವ್ರ ಮನೆ ಅವಾಗ.
ಹೌದು ಹೌದು.
ಸೊ ಹೋಗಿ ಈ ಥರ ಹೇಳ್ತಾ ಇದ್ದಾರೆ ಏನು ಅಂತ. ಏ ಮಾರ್ನಿಂಗ್ ಶೋ ಈಗ ತಾನೇ ಆಗಿದ್ದಲ್ವ, ಇನ್ನು ಮ್ಯಾಟ್ನಿ ಆಗೋದಿದೆ, ಸುಮ್ಮನೆ ಇರು ಅಂದರು. ಹಾಗಾದ್ರೆ ಏನು ಮಾಡಲಿ ಅಂದರೆ, ಸುಮ್ಮನೆ ಕೂತ್ಕೋ ಇಲ್ಲೇ ಅಂದರು.
ಹ್ಞೂ
ನನಗೆ ಒಳಗಡೆ ಹೊರಗಡೆ ಹೋಗೋಕ್ಕೂ ಬಿಡಲಿಲ್ಲ, ಕೂತ್ ಕುಳಿಸಿದ್ರು ಅಲ್ಲೇ. ಊಟ ಬಂತು, ಊಟ ಮಾಡಿದೆ ಅಲ್ಲೇ ಶಿವ ವರದಣ್ಣವ್ರ ಮನೆಯಲ್ಲಿ. ನಾಲ್ಕೂವರೆ ಐದು ಗಂಟೆ ಮೇಲೆ ಇದ್ರದ್ದು ಈ ಶೋದು ಹೌಸ್ಫುಲ್ ಶೋ ಬಂತು ರಿಪೋರ್ಟು, ಮ್ಯಾಟ್ನಿದು ರಿಪೋರ್ಟ್ ಚೆನ್ನಾಗಿದೆ ಅಂತ ಬಂತು. ಫಸ್ಟ್ ಶೋ ಅಷ್ಟರಲ್ಲಿ ಫುಲ್ ಎಲ್ಲ ಥಿಯೇಟ್ರು ಎಲ್ಲೆಲ್ಲಿ ಹಾಕಿದ್ರೋ ಎಲ್ಲ ಥಿಯೇಟ್ರು ಹೌಸ್ಫುಲ್ ಆಗಿದೆ, ಏನು ಯೋಚನೆ ಮಾಡಬೇಡಿ ಅಂತ ಬಂತು. ಮನೆಗೆ ಹೋಗು ಅಂದರು ನನಗೆ
ಏನಂದರೆ ಆ ಮೌತ್ ಪಬ್ಲಿಸಿಟಿ ಹಂಗೆ ಅಲ್ಲಿ ಯಾವುದೋ ಒಂದು ಥಿಯೇಟ್ರ್ ಇದು ಇದ್ರು ಕೂಡ ಅದು ಫಿಲಪ್ ಆಗೋಯ್ತು.
ಲಿಟ್ರಲಿ. ಸೊ ನನಗನ್ಸಿದ್ದು ಇಂಡಸ್ಟ್ರಿ ಭಾಳ ಸಲ ರಿಯಾಕ್ಟ್ ಮಾಡೋದು ಒಂದು ಅರ್ಥದಲ್ಲಿ ನೆಗೆಟಿವ್ ಆಗಿ, ಏಕ್ದಮ್ ಅಬ್ಬಾ ಚೆನ್ನಾಗಿತ್ತು, ಚೆನ್ನಾಗಾಗಿದೆ ಚೆನ್ನಾಗಾಗಿದೆ ಅಂತ ಹೇಳಿದ್ರೆ.
ತಪ್ಪ ಅದು ಕರೆಕ್ಟ್. ಈಗ ನಾವು ವರ್ಕ್ ಮಾಡಿ, ಈಗ ನಾನೇ ಅದು ವರ್ಕ್ ಮಾಡ್ದಂಥವನು, ನಾನು ಅದನ್ನು ಇಷ್ಟಪಡದೇ ಇದ್ದರೆ ಅದು ಹೆಂಗಾಗುತ್ತೆ? ನಾವು ಮೊದಲು ಆ ಥರ ನಾವು ಫಸ್ಟ್ ಅದನ್ನು ಇಷ್ಟ.
ಆಮೇಲೆ ಭಾಳಷ್ಟು ಜನ ಹೇಳ್ತಾಯಿದ್ರು, ಏನೋ ಅವಾರ್ಡ್ ಸಿನಿಮಾ ಮಾಡಿಬಿಟ್ಟಿದ್ದಾನೆ ನಾಗಾಭರಣ ಅವಾರ್ಡ್ ತೊಗೊಳಕ್ಕೆ, ಅದಕ್ಕೆ ಕಮರ್ಷಿಯಲ್ ಸಿನಿಮಾ ಅಲ್ಲ ಇದು, ಅವಾರ್ಡ್ ತೊಗೊಳಕ್ಕೆ ಸಿನಿಮಾ ಮಾಡಿರೋದು ಅಂತೆಲ್ಲ ಹೇಳ್ತಾಯಿದ್ರು ಅವರು.
ಸೊ ಅವ್ರಿಗೆಲ್ಲರಿಗೆ ಉತ್ತರವಾಗಿ ಅದು
ಅಂದರೆ ಇನ್ನೊಂದು ನಡೀತಲ್ಲ ಗುಲ್ಬರ್ಗದಲ್ಲಿ, ಇನ್ಯಾರೋ ಇದು ಬೀಜ ಬಿಜಾಪುರನ ಎಲ್ಲೋ ಬೆಂಗಳೂರಿನವರು ಇಲ್ಲಿ ವರ್ಕ್ ಮಾಡ್ತಾ ಇದ್ದವರು, ಅವರು ಮನೆಗೆ ಹೋಗಿದ್ದಾರೆ, ಲೇಟ್ ನೈಟ್ ಬಸ್ಸು ಅಲ್ಲಿ ಹೋಗಿ ರೀಚ್ ಆಗಿದ್ದಾರೆ.
ಹ್ಞೂ
ಅವ್ರ ಸಿಸ್ಟ್ರು ಆ ಸಿನಿಮಾ ನೋಡಿದರೆ ಕೃಷ್ಣ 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 ಅಂತ ಕ ಕೂಗ್ತಾರೆ. ಯಾಕೆ ಇವಳು ಬೆಳಿಗ್ಗೆ ಎದ್ದು ಕೃಷ್ಣ ಕೃಷ್ಣ ಅಂತ ಕನ್ವರ್ಸದೆ ಅಂತ ಬೆಳಿಗ್ಗೆ ಕೇಳಿದೆ.
ಕನ್ವರ್ಸ್ತಾ ಇದೆಯಲ್ಲ ಯಾಕೆ?
ಈ ಥರ ಸಿನಿಮಾ ನೋಡಿದೆ, ಸಿನಿಮಾ ನೋಡಿ ಇದು ಮಾಡಿ ಕೃಷ್ಣ ಬರ್ತಾನೋ ಇಲ್ವೋ, ಕೃಷ್ಣ ಬರ್ತಾನೋ ಇಲ್ವೋ ಅನ್ನೋದು ನನ್ನ ಮನಸ್ಸಲ್ಲಿ ಉಳಿದು ಬಿಡ್ತದು. ಅಂದರೆ ಅದು ಎಷ್ಟು ಎಫೆಕ್ಟ್ ಮಾಡಿದೆ. ಅವರು ಆಮೇಲೆ ಸ್ಟೇಟ್ಮೆಂಟ್ ಕೊಟ್ಟರು, ಅವ್ರು ಹೋಗಿ ಸಿನಿಮಾ ನೋಡಿದ್ರಂತ.
ಯಾವುದೇ ಸಿನಿಮಾ ಮನಸ್ಸಿನ ಮೇಲೆ ಒಂದು ದೊಡ್ಡ ಮಟ್ಟದ ಪರಿಣಾಮ ಮಾಡುತ್ತೆ ಅನ್ನೋದಾದರೆ ಅದು ಬಹಳ ಒಳ್ಳೆಯ ಪರಿಣಾಮಗಳನ್ನು ಮಾಡಬೇಕು, ಕೆಟ್ಟ ಪರಿಣಾಮಗಳನ್ನು ಮಾಡಬಾರ್ದು. ಸೊ ಆ ದೃಷ್ಟಿಯಲ್ಲಿ ಜನ್ಮದ ಜೋಡಿ ಸಕುಟುಂಬ ಸಪರಿವಾರ ಸಮೇತರಾಗಿ ನೋಡುವಂತಹ ಚಿತ್ರ, ಯಾವುದೇ ರೀತಿಯ ಕ್ರೌರ್ಯ, ಹಿಂಸೆ, ವಿಕೃತಿಗಳು ಇಲ್ಲದಂತಹ ಸದಭಿರುಚಿಯ ಚಿತ್ರ.
ಹೌದು, ಖಂಡಿತವಾಗಿ.
ಸೊ ಹಾಗಾಗಿ ಅಂತಹ ಚಿತ್ರಗಳ ಮುಖಾಂತರವೇ ನಾವು ಕನ್ನಡವನ್ನು ಕಟ್ಟಿದ್ದು. ಅದರಲ್ಲೂ ರಾಜ್ಕುಮಾರ್ ಕಂಪನಿ ಆ ರೀತಿಯ ಸಿನಿಮಾಗಳ ಮುಖಾಂತರನೇ ನಮ್ಮ ಕನ್ನಡ ಸಂಸ್ಕೃತಿಯನ್ನು ಕಟ್ಟಿತ್ತು.
ಹೌದು.
ಸೊ ಅದರ ಬಗ್ಗೆ ಎರಡನೇ ಮಾತೇ ಇಲ್ಲ. ಇವತ್ತು ಜನ್ಮದ ಜೋಡಿ ಆಗಲಿ, ಆಗಲೇ ಮಾತಾಡಿದ ಆಕಸ್ಮಿಕ ಆಗಲಿ, ಇವೆಲ್ಲವೂ ಒಂದು ಮೆಸೇಜನ್ನು ಕೊಡ್ತವೆ.
ಹೌದು.
ಆ ಮೆಸೇಜಿನ ಜೊತೆಗೆ ಎಂಟರ್ಟೈನ್ಮೆಂಟ್ ಮಾಡ್ತಾ ಮಾಡ್ತಾನೆ ಅವರನ್ನು ಎಜುಕೇಟ್ ಮಾಡ್ತಾ ಹೋಗುತ್ತೆ. ಆ ರೀತಿಯಲ್ಲಿ ಅದ್ಭುತವಾದಂಥ ಕೊಡುಗೆಗಳು ಪಾರ್ವತಮ್ಮ ರಾಜ್ಕುಮಾರ್ ಅವರ ಕಂಪ್ನಿ ಅಥವಾ ರಾಜ್ಕುಮಾರ್ ಅವರ ಕಂಪ್ನಿ ಅಥವಾ ಅಣ್ಣವರ ಸುತ್ತಮುತ್ತ ಇದ್ದಂಥ ಜನರ ಆ ಸದಭಿಪ್ರಾಯ ಇತ್ತಲ್ಲ, ಅದು ಯಾವಾಗಲೂ ಆಚೆಗೆ ಬರ್ತಾಯಿತ್ತು. ಸೊ ಅದು ಉಳಿಬೇಕು ಅನ್ನೋದು ನಮ್ಮೆಲ್ಲರ ಆಸೆ
ಪ್ರೇಕ್ಷಕರು ಇಂಥ ಚಿತ್ರಗಳಲ್ಲೇ ತಲ್ಲೀನರಾಗ್ಬಿಡ್ತಾರೆ.
ಅಲ್ವೇ?
ಮತ್ತು ನಾವೇ ಅಲ್ಲಿದ್ವಿ ಅನ್ನೋ ಕ್ಯಾರೆಕ್ಟರೈಸೇಷನ್ಗೆ ಅವರು ಕೂಡ ಬಂದಿರ್ತಾರೆ. ಆಗ ಆಗ ಅವರು ಒಂದು ಸಲ ಅಲ್ಲ, ಎರಡು ಸಲ, ಮೂರು ಸಲ, ನಾಲ್ಕು ಸಲ ನೋಡಿದವರು ಇದ್ದಾರಲ್ವ.
ಸೊ ಹ್ಞೂ ನನ್ನ ನನಗೆ ಗೊತ್ತಿದ್ದ ಹಾಗೆ ಸುಮಾರೊಂದು ವರೆ ಒಂದೂವರೆ ವರ್ಷ ಇಪ್ಪತ್ತೈದು ಸೆಂಟರ್ಗಳಲ್ಲಿ ಅದು ಓಡಿದೆ ನಿರಂತರವಾಗಿ.
ಹಾಂ, ಓಡಿದೆ. ಹೌದು,
ಸೊ ಇಂತಹ ಒಂದು ಅದ್ಭುತವಾದಂತಹ ಒಂದು
ಎಪ್ಪತ್ತೈದು ಲಕ್ಷ ಖರ್ಚು ಮಾಡಿ ಹನ್ನೆರಡು ಕೋಟಿ ಮೇಲೆ ಅದು ಆ ಟೈಮಲ್ಲಿ, ಆಗಿನ ಟೈಮಲ್ಲಿ ಅದು ಅರ್ನ್ ಮಾಡಿದೆ ಅಂದರೆ ದೊಡ್ಡ ಇದಲ್ವ, ಅದು ಸಕ್ಸಸ್ ಅಲ್ವಾ.
ಹನ್ನೆರಡು ಸೊ ಅದರಲ್ಲಿ ನಾವೆಲ್ಲ ಭಾಗಿಯಾಗಿದ್ವಿ. ನೀವು ಅದಕ್ಕೆ ನನ್ನ ಜೊತೆ
ಆಮೇಲೆ ಅದು ನಿಮಗೆ ಕೊಟ್ಟರೆಲ್ಲ ಗೊತ್ತಿಲ್ಲ. ಆಮೇಲೆ ಈ ಹೋಗ್ತಾ ಹೋಗ್ತಾ ಸಿನಿಮಾ ಭಾಳ ಇದು ಚೆನ್ನಾಗಿ ಹೋಗ್ತಾ ಇದೆ ಅನ್ನೋ ಇದಾದಾಗ, ಸೂಪರ್ ಹಿಟ್ ಆಗೋ ಲೆವೆಲ್ ಬರ್ತಾ ಇದೆ ಅಂತ ಹೇಳಿದಾಗ ನನಗೆ ಫೋನ್ ಬಂತು. ರಾಘವೇಂದ್ರ ರಾಜ್ಕುಮಾರೇ ಫೋನ್ ಮಾಡಿದ್ರು.
ನಿಮಗೆ
ಅಮ್ಮ, ಹೌದು, ಅಮ್ಮ ಕರೀತಾ ಇದ್ದಾರೆ ಅಂತಬಿಟ್ಟು. ಏನು ಯಾ ಇಲ್ಲ ಗೊತ್ತಿಲ್ಲ, ಅಮ್ಮ ಬರ ಬರಕ್ಕೆ ಹೇಳ್ತಾ ಇದ್ದಾರೆ ಅಂತ.
ಹ್ಞೂ
ಆಮೇಲೆ ಅವರ ಸಪ್ರೇಟ್ ರೂಮಲ್ಲಿ ಕೂತಿದ್ರು. ಹೋದೆ, ಎಕ್ಸ್ಟ್ರಾ ಒಂದು ಚೆಕ್ಕು, ಭಾಳ ಚೆನ್ನಾಗಿ ಫೈಟ್ ಮಾಡಿದ್ದೆಪ್ಪ ನೀನು ಅಂತ ಚ ಇನ್ನೂ ಒಂದು ನಲ್ವತ್ತು ಸಾವಿರನೋ ಮೂವತ್ತೈದು ಸಾವಿರನೋ ಚೆಕ್ ಕೊಟ್ಟರು.
ವಾವ್, ಫ್ಯಾಂಟಾಸ್ಟಿಕ್ ರೀ, ನೀವು ನಿಜವಾಗ್ಲೂ ಅದೃಷ್ಟವಂತರು.
ಅದು ರೆಮ್ಯುನರೇಷನ್ ಎಲ್ಲ ಕೊಟ್ಟಾದಮೇಲೆ ಎಲ್ಲ ಫಿನಿಶ್ ಇದಾದಮೇಲೆ ಕ್ಲಿಯರ್ ಆಯಿತು.
ಹಾಂ, ಹೌದು, ಫಸ್ಟ್ ಎಲ್ಲ ರೆಮ್ಯುನರೇಷನ್ ಕ್ಲಿಯರ್ ಮಾಡಬೇಕು ಫಸ್ಟ್ ಟೈಮ್.
ಕ್ಲಿಯರ್ ಆದಮೇಲೆ ಆಮೇಲೆ ಕೊಟ್ಟರು. ಎಲ್ಲ ನಿಜವಾಗಿ ಸ್ಟ್ರೈಟಾಗಿ ಫೈಟ್ ಮಾಡಿದ್ದೆ ನೀನು ಅಂದರೆ ಅದು ನಿಮ್ಮಂಥ ಒಬ್ಬ ಡೈರೆಕ್ಟರ್ ಜೊತೆಲಿ ಆ ಟೀಮ್ ವರ್ಕ್ ಮಾಡೋದಕ್ಕೆ ನೀವು ಅದಕ್ಕೆ ಸಪೋರ್ಟ್ ಕೊಟ್ರಿ. ಬೇರೆಯವರು ಯಾಕೆ ಹೋಗಿದ್ದೆ?
ಹ್ಞೂ
ಇವಾಗ ವಿಷ್ಣುವರ್ಧನ್ ಜೊತೆ ಇದ್ದಾಗ ರಾಜೇಂದ್ರ ಸಿಂಗ್ ಬಾಬು ಕಿಲಾಡಿ ಜೋಡಿ, ಕಿಲಾಡಿ ಇದು ನಾಗರಹೊಳೆ ನಾನು ಕ್ಲ್ಯಾಪ್ ಮಾಡಿದೆ ಫಸ್ಟ್ ಪಿಕ್ಚರು.
ಹ್ಞೂ
ಭಾರತೀಯರು ಹೇಳಿ ವರ್ಕ್ ಮಾಡಲಿ ರಘು ಅಂತಬಿಟ್ಟು, ಅದು ಫುಲ್ ಕ್ಲ್ಯಾಪು ಬಾಯ್. ಅದಕ್ಕೆ ಹದಿನಾರು ಜನ ಪ್ರೊಡ್ಯೂಸರ್ಸು ರಾಜೇಂದ್ರ ಸಿಂಗ್ ಬಾಬು ಇದರಲ್ಲಿ.
ಹ್ಞೂ ಹ್ಞೂ
ಕಿಲಾಜಿ ಕಿಲಾಡಿ ಜೋಡಿಲಿ ವರ್ಕ್ ಮಾಡ್ತಾಯಿದ್ದೆ. Vishnu is a hero. ನಾನು ಫ್ರೆಂಡ್ ಆಗಿರ್ಬೋದು, ಅದು ಓನ್ಲಿ ಅವ್ರ ಮನೇಲಿ ಅವರ ಪರ್ಸನಲ್ ಇದರಲ್ಲಿ. ಅದು ಯಾರೋ ಪ್ರಭು ಅಂತ ಪ್ರೊಡ್ಯೂಸರ್ಸು. ನನಗೆ ಕಷ್ಟ, ನಾನೊಂದು ನನಗೊಂದು ನೂರು ರೂಪಾಯಿದು ಖರ್ಚಿಗೆ ಬೇಕು ಅವ್ರ ಹತ್ರ ವಿಷ್ಣು ಹತ್ರ ನಾನು ಕೇಳ್ತಾ ಇರಲಿಲ್ಲ, ಅವ್ರ ಮನೇಲಿದ್ದ ನಾನು ಕೇಳ್ತಾ ಇರಲಿಲ್ಲ. ಬಟ್ ನಾನೇನು ಮಾಡಿದೆ, ಆ ವರ್ಕು ಒಂದು ಶೆಡ್ಯೂಲ್ ಆದಮೇಲೆ ಅವರ ಆಫೀಸ್ಗೆ ಹೋದೆ. ವಿಷ್ಣುಗೆ ಅಲ್ಲಿ ಆಫೀಸಿಗೆ ಹೋಗಿ ಇದು ಮಾಡಿದೆ, ಓಕೆ ನಾನು ಕೊಡೋಣ ಅಂತ ಬಿಟ್ಟು ಅವ್ರು ಒಪ್ಕೊಂಡ್ರು. ಒಪ್ಕೊಂಡು ಅಲ್ಲಿರುವಂಥ ಅಸೋಸಿಯೇಟ್ ಅವ್ರ ಹೆಸರು ಬಾಬು ಅಂತ, ಅವರು ವಿಷ್ಣುಗೆ ಹೇಳ್ಬಿಟ್ರು, ರಘು ಅಲ್ಲಿ ಆಫೀಸಿಗೆ ಬಂದಿದ್ದಾರೆ ಅಂತ. ವಿಷ್ಣು ಸಾಯಂಕಾಲ ಶೂಟಿಂಗ್, ನೀನು ಯಾಕೆ ಹೋಗಿದ್ಯಾ, ನೀನು ನನ್ನ ಫ್ರೆಂಡು, ನಾನಲ್ಲಿ ಕೆಲಸ ಮಾಡಿದ್ದೀನಿ, ನಾನು ಕೆಲಸ ಮಾಡಿದ ಜಾಗದಲ್ಲಿ ಹೋಗಿ ನಾನು ಕೇಳೋದು ತಪ್ಪಿಲ್ಲ, ಏನು ತಪ್ಪಾಯಿತು ಅಂತ ಸ್ವಲ್ಪ ಮಾತುಕತೆ ಆಯಿತು.
ಹ್ಞೂ
ಆ ಥರ ಸಿನಿಮಾದಲ್ಲಿ ಕೆಲವು ಸಲ ಆ ಥರ ಇದು ನಡೆಯುತ್ತೆ, ಒಬ್ಬರ ಮೇಲೆ ಒಬ್ಬರು ಹೇಳೋದು. ಅದಕ್ಕಿಂತ ನಿಮ್ಮಂಥ ಡೈರೆಕ್ಟ್ರು ಟೀಮ್ ವರ್ಕಲ್ಲಿ ಇನ್ವಾಲ್ವ್ ಮಾಡೋದಕ್ಕೆ ನೀವೇ ಕಾರಣರಾಗಿರ್ತೀರ, ಇಲ್ಲ ನಾವು ಮಾಡೋಕ್ಕಾಗಲ್ಲ.
ಅದು ನಿಜ. ಯಾಕೆಂದರೆ ಟೀಮ್ ಕ್ಯಾಪ್ಟನ್ ಸರಿಯಾಗಿರ್ಬೇಕಲ್ಲ.
ಯಾಕಂದರೆ ಒಂದು ಓಕೆ ಒಂದು ಶಿಪ್ ಹಿಂಗೆ ಹೋಗ್ತಾ ಇದ್ರೆ ಅವನಲ್ಲಿ ಮೈನ್ ಕ್ಯಾಪ್ಟನ್ ಇಲ್ಲ ಅಂದರೆ ಆ ಶಿಪ್ಪು ಮುಂದೆ ಹೋಗಲ್ಲ.
ಇಲ್ಲ, ಜನ್ಮದ ಜೋಡಿನಲ್ಲಿ ಆ ರೀತಿಯಲ್ಲಿ ಎಲ್ಲರೂ, ಎಲ್ಲ ವರ್ಕರ್ಸು ಪ್ರತಿಯೊಬ್ಬನೂ ಕೂಡ, ಎಲ್ಲ ನಟ ನಟಿಯರು ಮತ್ತು ವರ್ಕರ್ಸು ಎಲ್ಲರೂ ಸೇರಿ ಭಾಳ ಅದ್ಭುತವಾಗಿ ಮಾಡಿದ್ದ.
ಆರ್ಟ್ ವರ್ಕು ಕೂಡ ಇವರು ದಿನೇಶ್ ಅವರು ಭಾಳ ಒಳ್ಳೆ ಅದ್ಭುತವಾಗಿ ಮಾಡಿದ್ರು ಅವರು.
First time art director ಅವನು ಅಲ್ಲೇ ಇಂಟ್ರೊಡ್ಯೂಸ್ ಆಗಿದ್ದಲ್ಲಿ, ದಿನೇಶ್ ಮಂಗಳೂರು ಆರ್ಟ್ ಡೈರೆಕ್ಟರ್ ಅಂತ.
first time ಆರ್ಟ್ ಡೈರೆಕ್ಟರ್ ಇದ್ದ, ಹೌದು, ದಿನೇಶ್ ಮಂಗಳೂರು, ಹೌದು ಹೌದು.
ಒಟ್ಟಿನಲ್ಲಿ ಇವತ್ತು ಇಂಡಸ್ಟ್ರಿನಲ್ಲಿ ಭಾಳಷ್ಟು ಹೆಸರು ಮಾಡಿರುವ ಮಂಡ್ಯ ರಮೇಶ್ ಆಗಲಿ, ಅರುಣ್ ಸಾಗರ್ ಆಗಲಿ, ದಿನೇಶ್ ಮಂಗಳೂರು ಆಗಲಿ,
ಅದರಿಂದ ಎಲ್ಲ ಎಲ್ಲ ರಂಗಾಯಣದಿಂದ ಬಂದಂಥ
ಅವರೆಲ್ಲರೂ ಕೂಡ ಅಲ್ಲಿ ಇಂಟ್ರೊಡ್ಯೂಸ್ ಆದವರು.
ಆದವರು.
ಜನ್ಮ ಜೋಡಿಯ ಮುಖಾಂತರ ಭಾಳ ದೊಡ್ಡ ಮಟ್ಟದ ಹೆಸರನ್ನು ಇವತ್ತು ಪಡ್ಕೊಂಡಿರುವಂಥವ್ರು, ಭಾಳ ಶ್ರದ್ಧೆಯಿಂದ ಕೆಲಸ ಮಾಡೋರೆಲ್ಲರ ಇದರಲ್ಲಿ ನಿಮ್ಮ ಜೊತೆಯಲ್ಲಿ ನಾವು ಅದನ್ನು ಕೂಡ ಸಾಧಿಸ್ಕೊಂಡ್ವಿ ಅನ್ನುವಂತಹ ಒನ್ನೆಸ್, ಒಗ್ಗಟ್ಟಿತ್ತಲ್ಲ, ಅದು ನಮ್ಮ ಇಡೀ ಸಿನಿಮಾವನ್ನು ಒಂದು ಮ್ಯಾಜಿಕ್ ಕ್ರಿಯೇಟ್ ಮಾಡಿ ಸಿನಿಮಾ ಅದ್ಭುತವಾಗಿ ಆಗೋದಕ್ಕೆ ಅದೂ ಒಂದು ಕಾರಣ. ಎಲ್ಲರೂ ಕಲಿತು ಸಿನಿಮಾ ಮಾಡಿದ್ರೆ ಆ ಸಿನಿಮಾ ನಿಜವಾಗ್ಲೂ ಸಕ್ಸಸ್ ಆಗುತ್ತೆ. ನನ್ನ ಕೆಲಸ ಇಷ್ಟೇ, ನಾನು ಇಷ್ಟೇ ಮಾಡೋದು ಅಂತ ಯಾವನೋ ಒಬ್ಬ ಅಷ್ಟಷ್ಟೇ ಅಷ್ಟಷ್ಟೇ ಕಿತ್ಕೊಂಡು ಕಿತ್ಕೊಂಡು ಮಾಡ್ತಾಯಿದ್ರೆ ಅದು ಪೀಸ್ ಪೀಸ್ ಆಗಿಬಿಟ್ಟು ಕೊನೆಗೆ
ಇದು ಯಂಗ್ಸ್ಟರ್ಸ್ಗೆ ನಾಳೆ ಇದನ್ನು ಅವರು ನೋಡಿದಾಗ ಅವ್ರಿಗೊಂದು ಇದೊಂದು ಒಂದು ನಿಮ್ಮ ಎಂಟ್ರಿನೇ ಒಂದು ಮಾಡೆಲ್ ಆಗುತ್ತೆ. ಅವ್ರು ಈ ಥರ ಹೋಗಬೇಕು ಅನ್ನೋದು ಅದು ಬರಬೇಕು.
ನಾವು ಈ ಮಾತುಕತೆಯ ಮುಖಾಂತರ ಆವತ್ತಿನ ಕಾಲಘಟ್ಟದಲ್ಲಿ ನಾವು ಯಾವ ರೀತಿ ಕೆಲಸ ಮಾಡಿದ್ವಿ, ಅದರ ರಿಸಲ್ಟ್ ಏನಿತ್ತು, ಆ ರೀತಿಯ ಕೆಲಸ ಮತ್ತು ರಿಸಲ್ಟು ಎರಡು ಯಾಕೆ ಬರುತ್ತೆ ಅನ್ನೋದರ ಅರಿವು ಇವತ್ತಿನ ಪೀಳಿಗೆಗೆ ಆಗಲಿ ಅನ್ನೋದೇ ಈ ನಮ್ಮ ಈ ಅನಾವರಣದ ಆವರಣದ ನಿಜವಾದ ಆಶಯ.
ಹಾಂ ಹೌದು.
ರಘು, ನನಗೆ ಒಂದು ಅರ್ಥದಲ್ಲಿ ಆವತ್ತು ಎಷ್ಟು ಆತ್ಮೀಯವಾಗಿ ಮಾತಾಡ್ಕೊಂಡು ಕೆಲಸ ಮಾಡ್ತಾಯಿದ್ವೋ, ಇವತ್ತು ಎಷ್ಟು ವರ್ಷ ಆಯಿತು ಆಗಲೇ, ಇಪ್ಪತ್ತ ನೈಂಟಿ ಸಿಕ್ಸ್ ಅಂದರೆ
ಹ್ಞೂ four plus twenty twenty nine years.
twenty nine years, ಇಪ್ಪತ್ತೊಂಬತ್ತು ವರ್ಷ ಆದಮೇಲೂ ಎಲ್ಲ ಗಡ್ಡ ನೆರೆತಿದೆ, ಆದರೆ ನಾನು ಬಣ್ಣ ಹಾಕಿದ್ದೀನಿ, ಬ್ಲ್ಯಾಕ್ ಆಗಿದೆ.
ಹಾಂ,
ಸೊ ವಿತ್ ಆಲ್ that ನಾವು ಅದೇ ಆತ್ಮೀಯತೆಯಿಂದ ಮಾತಾಡ್ಕೊಂಡು ಬಂದಿರೋದು.
ಅದು ಗ್ರೇಟ್ ಮೆಮೊರೀಸ್. ಅದು ಒಂದು ಒಂದು ಆ ಮೆಮೊರೀಸ್ ಎಂದು ಅಜರಾಮರ, ಅದೆಂದೂ ಇದಾಗಲ್ಲ.
ಸೊ ನಮ್ಮ ಎಲ್ಲ ನೆನಪುಗಳನ್ನು ನೆನೆಸ್ಕೊಂಡ್ವಿ.
ನಾವು ಈ ಜಗತ್ತು ಬಿಟ್ಟು ಹೋದ್ರೂ ಅದು ಬೇರೆ ಯಂಗ್ಸ್ಟರ್ಸಲ್ಲಿ ಅಥವಾ ಜನರಲ್ಲಿ ಅದು ಮರೆಯೋಕ್ಕಾಗಲ್ಲ.
ಅದು ನಮ್ದು ಇನ್ನೂ ಸಾಕಷ್ಟಿದೆ, ಈಗ ಇನ್ನೂ ಎರಡು ಸಿನಿಮಾ ಮಾತಾಡೋದಿದೆ.
ಬೇಕಾ? ಹೌದು ಹೌದು.
ಸೊ ಇವತ್ತು ಈ ಸದ್ಯಕ್ಕೆ ಜನುಮದ ಜೋಡಿ ಚಿತ್ರಕ್ಕೆ ಸಂಬಂಧಪಟ್ಟ ಹಾಗಿರುವ ನಮ್ಮ ಮಾತುಕತೆಯನ್ನು ಇಲ್ಲಿಗೆ ಮುಗಿಸೋಣ.
ಹಾಂ.
ಸೊ ನಾವಿಬ್ಬರೂ ಒಟ್ಟಿಗೆ ನಾಗಾಭರಣ ಆವರಣಕ್ಕೆ ಆಗಮಿಸಿರುವ ಎಲ್ಲ ಪ್ರೇಕ್ಷಕರಿಗೆ ನಮಸ್ಕಾರ. ಮತ್ತೆ ಮತ್ತೆ ಭೇಟಿಯಾಗೋಣ.